ನಮಸ್ಕಾರ. ಗ್ರಾಮಗಳಲ್ಲಿರುವ ಅಂದರೆ ಹಳ್ಳಿಯಲ್ಲಿ ಮುಖ್ಯ ಸಮಸ್ಯೆ ಏನೆಂದರೆ ಮನೆಯ ಹಕ್ಕುಪತ್ರ ಇಲ್ಲದಿರುವುದು ಮತ್ತು ಇದ್ದರೂ ಅದು ಕಳೆದು ಹೋಗಿರುತ್ತೆ. ಮನೆಗೆ ಸಂಬಂಧಪಟ್ಟ ದಾಖಲೆಗಳು ಗ್ರಾಮ ಪಂಚಾಯತ್ ನೋಡಲು ಕೇಳಿದರೆ ಅಲ್ಲಿಯೂ ಸಹ ಲಭ್ಯ ಇರುವುದಿಲ್ಲ. ಕಾರಣ ಇಷ್ಟೇ, ಬಹಳಷ್ಟು ಹಳೆಯ ದಾಖಲೆಗಳು ಹರಿದಿರುತ್ತವೆ, ಜೊತೆಗೆ ಇದ್ದರೂ ಬರಹ ಸ್ಪಷ್ಟವಾಗಿ ಗೋಚರಿಸುವುದಿಲ್ಲ. ಗ್ರಾಮಗಳಲ್ಲಿ ಈ ತರಹದ ಲಕ್ಷಾಂತರ ಸಮಸ್ಯೆಗಳು ಮಾಮೂಲಿಯಂತೆ ಆಗಿಬಿಟ್ಟಿವೆ. ಇದರಿಂದ ಕುಟುಂಬದ ಹಿರಿಯರು ಮರಣ ಹೊಂದಿದ್ದಾಗ ಮತ್ತು ಅಣ್ಣ ತಮ್ಮಂದಿರು ಮನೆ ವಿಭಾಗ ಮಾಡಿಕೊಳ್ಳುವಾಗ ಮನೆ ಹಕ್ಕುಪತ್ರ ಇಲ್ಲದೆ ಸಮಸ್ಯೆ ಬಂದೇ ಬಂದಿರುತ್ತೆ. ಈ ವಿಡಿಯೋದಲ್ಲಿ ಕಳೆದು ಹೋಗಿರುವ ಮನೆಯ ಇ ಸ್ವತ್ತು ಹಕ್ಕುಪತ್ರ ಪಡೆದುಕೊಳ್ಳುವುದು ಹೇಗೆ, ಅದನ್ನು ಎಲ್ಲಿ ಪಡೆಯಬೇಕು, ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಮತ್ತು ಅದರ ಪ್ರಕ್ರಿಯೆ ಹೇಗಿರುತ್ತೆ, ನಿಮ್ಮ ಮನೆಗೆ ಇ ಸ್ವತ್ತು ಹಕ್ಕುಪತ್ರ ಪಡೆದುಕೊಳ್ಳುವುದು ಹೇಗೆ ಎಂದು ತಿಳಿದುಕೊಳ್ಳೋಗೋಸ್ಕರ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವೇನಾದರೂ ಈ ವಿಡಿಯೋ ಶೇರ್ ಮಾಡಿದರೆ ಲಕ್ಷಾಂತರ ಜನರಿಗೆ ಈ ವಿಡಿಯೋ ಸಹಾಯವಾಗುತ್ತೆ. ನಿಮ್ಮ ಮನೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಇದ್ದರೆ ಅದರ ಹಕ್ಕುಪತ್ರ ಪಡೆಯಲು ಈ ಕೆಳಗಿನಂತೆ ನೀವು ಅನುಸರಿಸಿ. ಒಂದನೆಯದು, ಲಭ್ಯವಿದ್ದಲ್ಲಿ ವಿದ್ಯುತ್ ರಸೀದಿ ಅಂದರೆ ಕರೆಂಟ್ ಬಿಲ್. ಮನೆ ದಾಖಲಾತಿ ಪತ್ರಗಳು ಕಳೆದು ಹೋದಲ್ಲಿ ಅಥವಾ ಎಲ್ಲಿಯೂ ಲಭ್ಯವಿರುವುದಿದ್ದಲ್ಲಿ ಮನೆಗೆ ವಿದ್ಯುತ್ ಸಂಪರ್ಕ ಅಂತೂ ಇದ್ದೇ ಇರುತ್ತದೆ. ಆದ್ದರಿಂದ ವಿದ್ಯುತ್ ಒಂದು ರಸೀದಿ ಬೇಕು. ಎರಡನೆಯದು, ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ನೀವು ಸ್ಥಳೀಯ ಸಿವಿಲ್ ಇಂಜಿನಿಯರ್ ಹತ್ತಿರ ಭೇಟಿ ಮಾಡಿ ಅವರ ಬಳಿ ಆಗ ನಿಮ್ಮ ಮನೆ ನಕ್ಷೆ ಪಡೆದುಕೊಳ್ಳಬೇಕು ಸಿವಿಲ್ ಇಂಜಿನಿಯರ್ ಬಳಿ. ಮೂರನೆಯದು, ನೀವು ನಕ್ಷೆ ಪಡೆದುಕೊಂಡ ನಂತರ ಗ್ರಾಮ ಪಂಚಾಯಿತಿಗೆ ಕೊಟ್ಟು ಮೊದಲು ಲೆವೆನ್ ಬಿ ಮಾಡಿಸಿಕೊಳ್ಳಿ. ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅದನ್ನು ಇಟ್ಟು ಅನುಮತಿಯೊಂದಿಗೆ ನಿಮಗೆ ಲೆವೆನ್ ಬಿ ಕೊಡುತ್ತಾರೆ. ಲೆವೆನ್ ಬಿ ನಂತರ ಫಾರಂ ನಂಬರ್ ನೈನ್ ಮತ್ತು ಫಾರಂ ನಂಬರ್ ಲೆವೆನ್ ಇದನ್ನು ಹೇಗೆ ಪಡೆಯಬೇಕು ಎಂಬುದು ನೋಡೋಣ. ಇದಕ್ಕೆ ಕೆಲವು ದಾಖಲೆಗಳು ಬೇಕಾಗುತ್ತವೆ. ಲೆವೆನ್ ಬಿ ನಕಲು ಪ್ರತಿ, ಈಗಾಗಲೇ ನೀವು ಪಡೆದುಕೊಂಡಿರುವ ಲೆವೆನ್ ಬಿ ನಕಲು ಪ್ರತಿ. ಎರಡನೇದಾಗಿ ಆಧಾರ್ ಕಾರ್ಡ್, ಮೂರನೇದಾಗಿ ವಿದ್ಯುತ್ ಬಿಲ್ ಮತ್ತು ಮನೆಯ ನಕ್ಷೆ ಮತ್ತು ಮನೆಯ ಫೋಟೋ, ಹಾಗೆ ಗ್ರಾಮ ನಕ್ಷೆ. ಸದರಿ ಗ್ರಾಮ ನಕ್ಷೆ ನೀವು ತಹಸೀಲ್ದಾರ್ ಕಚೇರಿಯಿಂದ ಪಡೆದುಕೊಳ್ಳಬಹುದು. ಕರ ರಸೀದಿ ಇವುಗಳ ಜೊತೆ ನಮೂನೆ ಅರ್ಜಿ ತುಂಬಿ ನೀವು ಗ್ರಾಮ ಪಂಚಾಯಿತಿಯ ಗಣಕ ಶಾಖೆಗೆ ಕೊಡಬೇಕಾಗಿ ಬರುತ್ತೆ. ಈ ಸ್ವತ್ತು ಪಡೆಯುವ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಅದು ಯಾವ ರೀತಿ ಪ್ರಕ್ರಿಯೆ ಇರುತ್ತೆ ಈ ಸ್ವತ್ತು ಮಾಡಿಸಲು ಎಂದು ನೋಡೋಣ.
ಅಗತ್ಯ ದಾಖಲೆಗಳೊಂದಿಗೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿ ಸ್ವೀಕೃತಿ ಪಡೆದುಕೊಳ್ಳಬೇಕು. ನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒ ದಾಖಲೆಗಳನ್ನು ಮತ್ತು ಸ್ಥಳದ ಪರಿಶೀಲನೆ ಮಾಡುತ್ತಾರೆ. ನಂತರ ಪಿ ಡಿ ಒ ಅವರು ಇ ಸ್ವತ್ತು ತಂತ್ರಾಂಶದ ಮೂಲಕ ನಿಮ್ಮ ಅರ್ಜಿಯನ್ನು ಅಪ್ಲೋಡ್ ಮಾಡಿ ಆಸ್ತಿ ನಕ್ಷೆ ಪಡೆಯಲು ಮೋಜಣಿಗೆ ವರ್ಗಾಯಿಸುತ್ತಾರೆ. ನಂತರ ಪುನಃ ನೀವು ನಾಡ ಕಚೇರಿಯಲ್ಲಿ ಮೋಜಣಿ ಆಗೋಗೋಸ್ಕರ ಶುಲ್ಕ ಪಾವತಿಸಿ ನಂತರ ಸ್ವೀಕೃತಿ ಪತ್ರ ಪಡೆದುಕೊಳ್ಳಿ. ಇದಾದ ನಂತರ ಇಪ್ಪತ್ತೊಂದು ದಿನಗಳ ಒಳಗಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅರ್ಜಿದಾರರು ಮತ್ತು ಬಾಜುದಾರರು ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆ ನಡೆಯುತ್ತೆ. ನಿಮ್ಮ ಆಸ್ತಿಗೆ ನಕ್ಷೆ ಬಂದ ನಂತರ ದ್ವಿತೀಯ ದರ್ಜೆ ಸಹಾಯಕ ಅದನ್ನು ಅನುಮೋದಿಸಿ ಕಾರ್ಯದರ್ಶಿ ಅಥವಾ ಪಿ ಡಿ ಒಗೆ ಕಳಿಸಲಾಗುವುದು. ನಂತರ ಈ ಸ್ವತ್ತಿನ ಮೇಲೆ ಪಿ ಡಿ ಒ ಅವರು ಅಂದರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅವರು ಡಿಜಿಟಲ್ ಸೈನ್ ಮಾಡುವ ಮೂಲಕ ಅನುಮೋದಿಸುತ್ತಾರೆ. ನಿಮ್ಮ ಆಸ್ತಿಯನ್ನು ಗ್ರಾಮ ಪಂಚಾಯಿತಿಯಲ್ಲಿ ಇ ಸ್ವತ್ತು ಮಾಡಿಸಲು ಸರ್ಕಾರದ ಶುಲ್ಕ ಕೇವಲ ಐವತ್ತು ರೂಪಾಯಿಗಳು ಮಾತ್ರ. ಹಾಗೆ ಈ ಸ್ವತ್ತಿಗಾಗಿ ಅರ್ಜಿ ಸಲ್ಲಿಸಿದರೆ ನಲವತ್ತೈದು ದಿನಗಳಲ್ಲಿ ಒಳಗಾಗಿ ಇ ಸ್ವತ್ತು ನೀಡಬೇಕ ಎಂಬ ನಿಯಮ ಇದೆ. ನೀವೇನಾದರೂ ಇ ಸ್ವತ್ತು ಮಾಡಿಸಿಕೊಂಡಿದ್ದರೆ ಅಥವಾ ಈಗಾಗಲೇ ಈ ಸ್ವತ್ತಿಗೆ ಅರ್ಜಿ ಸಲ್ಲಿಸಿದರೆ ಅದರ ಸ್ಟೇಟಸ್ ನೀವು ನೋಡಬಹುದು. ಎಲ್ಲಿ ನೋಡಬಹುದು ಎಂದು ನೋಡುವುದಾದರೆ, ಕರ್ನಾಟಕ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಭಿವೃದ್ಧಿಪಡಿಸಿರುವ ವೆಬ್ಸೈಟ್ ಇದೆ. ಅದರ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಈ ಸ್ವತ್ತಿನ ಸ್ಟೇಟಸ್ ನೀವು ನೋಡಬಹುದು. ಬೇಕಾದರೆ ಅಲ್ಲಿಂದ ಈ ಸ್ವತ್ತಿನ ನಕಲು ಪ್ರತಿಗಳನ್ನು ಸಹ ಪ್ರಿಂಟ್ ತೆಗೆದುಕೊಳ್ಳಬಹುದು. ಹಾಗಾದರೆ ಈ ಸ್ವತ್ತು ನಿಮ್ಮ ಸೈಟ್ಗೆ ಅಥವಾ ನಿಮ್ಮ ಮನೆಗೆ ಈ ಸ್ವತ್ತು ಮಾಡಿಸಿದರೆ ಉಪಯೋಗವೇನು? ಇದು ಮುಖ್ಯವಾಗಿರುತ್ತೆ. ಒಂದೊಂದು ಪಾಯಿಂಟಾಗಿ ನೀವು ನೋಡಲೇಬೇಕು. ಇ ಸ್ವತ್ತು ತಂತ್ರಾಂಶ ಬಳಸಿ ಆನ್ಲೈನ್ ಮೂಲಕ ವಿತರಿಸಿದ ನಮೂನೆ ನೈನ್ ಅಂದರೆ ಫಾರಂ ಒಂಬತ್ತು ಮತ್ತು form 11 ಅನ್ನು ಮಾತ್ರ ಆಸ್ತಿ ನೋಂದಣಿಗೆ ಬಳಸಬಹುದು. ಅಂದರೆ ನಿಮ್ಮ ಆಸ್ತಿ ರಿಜಿಸ್ಟರ್ ಮಾಡುವಾಗ ಈ ಫಾರಂಗಳು ಬಳಸಬಹುದು. ಪಿ ಡಿ ಒಗಳು ಡಿಜಿಟಲ್ ಸಹಿಯನ್ನು ಮಾತ್ರ ಹಾಕಲು ಅವಕಾಶ ಇರುವುದರಿಂದ, ಈ ಸ್ವತ್ತಿನ ಮೇಲೆ ಡಿಜಿಟಲ್ ಸೈನ್ ಹಾಕಲು ಅವಕಾಶ ಇರುವುದರಿಂದ ಅಕ್ರಮಗಳನ್ನು ತಡೆಯಲು ಸಾಧ್ಯವಾಗುತ್ತೆ. ಸಾರ್ವಜನಿಕರು ಅವಶ್ಯಕತೆ ಇದ್ದರೆ ಇ ಸ್ವತ್ತು ದಾಖಲೆ ಮಾಡಿಸಿಕೊಂಡು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ನಿಮ್ಮ ಆಸ್ತಿಯನ್ನು ನೋಂದಾಯಿಸಿಕೊಳ್ಳಬಹುದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಆಸ್ತಿಯನ್ನು ಮಾರುವಾಗ ಅಥವಾ ಕೊಳ್ಳುವಾಗ ಇ ಸ್ವತ್ತು ಕಡ್ಡಾಯವಾಗಿದೆ. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ, ಆಸ್ತಿಯನ್ನು ತಮ್ಮ ಹೆಸರಿಗೆ ಸರಳವಾಗಿ ವರ್ಗಾಯಿಸಿಕೊಳ್ಳುವುದಕ್ಕೆ ಸಹಾಯವಾಗುತ್ತೆ ಇ ಸ್ವತ್ತು ಇದ್ದರೆ.
ನಿಮಗೇನಾದರೂ ಈ ಸ್ವತ್ತಿನ ನಮೂನೆ ಒಂಬತ್ತು ಮತ್ತು ನಮೂನೆ ಎಲೆವನ್ ಕುರಿತು application link ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ. ಕೊಟ್ಟಿರುವ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ಈ application download ಕೂಡ ಮಾಡಿಕೊಂಡು ನೋಡಬಹುದು.